ನನ್ನ ಹೆಸರು ರವಿ ಅಂತೇಳಿ. ಗದಗ ಡಿಸ್ಟಿಕ್ ಒಳಗಡೆ ಸ್ಮಾರ್ಟ್ ಶಾಪ್ ಕಂಪನಿದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಕೊಟ್ಟಿದ್ವಿ ಹೊಂಬಳ ಅನ್ನೋ ಗ್ರಾಮ ಒಳಗಡೆ. ಅವ್ರ ಬಾಯಿಲೆ ಕೇಳೋನು, ಅವ್ರು ಯೂಸ್ ಮಾಡಿದ ಮೇಲೆ ಅವ್ರಿಗೆ ಯಾವ ಥರ ಅನ್ಸೈತೆ ಅಂತೇಳಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮ್ಮದು ಸ್ಮಾರ್ಟ್ ಶಾಪ್ ಇದು ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರಲ್ಲ, ನಿಮ್ಮ ಹೆಸರು ಸರ್ ನಿಮ್ಮದು?
ಹ್ಞೂ ಸರ್. ನಮ್ಮ ಹೆಸರು ಶರಣಪ್ಪ ಹೋಳಿಗೆರ್ ಸರ್.
ಶರಣಪ್ಪ ಹೋಳ್ಗಿ. ಹಾಂ, ನಮ್ಮದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಈಗ ಯೂಸ್ ಮಾಡಿ ಎಷ್ಟು ದಿನ ಸರ್ ನಿಮ್ಮದು?
ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ದಿನ ಆತು ಸರ್.
ಹಾಂ, ಯಾವ ಬೆಳೆಗೆ ಯೂಸ್ ಮಾಡಿದ್ರಿ?
ನಾವು ಈರುಳ್ಳಿಗೆ ಯೂಸ್ ಮಾಡಿದ್ವಿ ಸರ್.
ಹಾಂ, ಹೆಂಗೆ ಅನಿಸ್ತ ಸರ್ ನಿಮಗೆಲ್ಲ ಯೂಸ್ ಮಾಡಿದ ಮೇಲೆ?
ನಮಗೆಲ್ಲ ಚಲೋ ಆಗೈತೆ ಸರ್ ಅದು.
ಹಾಂ
ಹ್ಞೂ, ಆಮೇಲೆ ಕಂಬಿ ದಪ್ಪ ಆಗೈತಿ.
ಹಾಂ ಸರ್.
ಆಮೇಲೆ ಈ ಬೇರೆ ಹೊಲಕ್ಕಿಂತ ನಮ್ಮ ಹೊಲ ಅಗದಿ ಚಲೋ ಆಗೈತೆ ಸರ್.
ಓಕೆ ಸರ್.
ಹ್ಞೂ, ಅಗದಿ ಚೆನ್ನಾಗಿ ಬಂದೈತೆ ಸರ್.
ಹಾಂ ಹಾಂ ಬಂದತಿ.
ಹಾಂ,
ಅಟ ಈ ಗ್ರೋಮೋರು ಮತ್ತು ಫಂಗಿಸೈಡ್ ಯೂಸ್ ಮಾಡಿದ್ದಕ್ಕೆ ನಿಮ್ಗೊಂಥರ ಒಂದು ಗ್ರೋತಿಂಗ್ ಆ ರಿಸಲ್ಟ್ ಸಿಕ್ಕೈತಿ.
ಒಳ್ಳೆ ಒಳ್ಳೇದೈತೆ ಸರ್. ರಿಸಲ್ಟ್ ಸಿಗತ್ತೆ ಸರ್.
ಓಕೆ, ನಾನು ನಿಮ್ಗೆ ಹೇಳೋದಿಷ್ಟ, ಸ್ಮಾರ್ಟ್ ಶಾಪ್ ಕಂಪನಿದು ಗ್ರೋಮೋರ್ ಮತ್ತು ಫಂಗಿಸೈಡ್ ಯೂಸ್ ಮಾಡೋದ್ರಿಂತ ಉಳ್ಳಾಗಡ್ಡಿಗೆ ಯೂಸ್ ಮಾಡ್ಬೋದು, ಪ್ಲಸ್ ಹತ್ತಿಗೆ ಯೂಸ್ ಮಾಡ್ಬೋದು, ಮತ್ತು ಮೆಣ್ಸಿನ ಗಿಡಕ್ಕೆ ಯೂಸ್ ಮಾಡಿ. ಇವರು ಉಳ್ಳಾಗಡ್ಡಿ ಜೊತೆ ಮೆಣ್ಸಿನ ಗಿಡಕ್ಕೆ ಯೂಸ್ ಮಾಡಿದ್ರು ಒಳ್ಳೆ ಚಲೋ ಗ್ರೋತಿಂಗ್ ಆಗೈತಿ, ಉಳ್ಳಾಗಡ್ಡಿನೂ ಒಳ್ಳೆ ಬೆಸ್ಟ್ ಲೆವೆಲ್ ಕಾಣ್ತೈತಿ. Okay, thank you sir. ಇಲ್ರಿ, ಅವು ಫಸ್ಟ್ ಟೈಮ್ ಮಾತಾಡ್ತಿರ್ತೀವಲ್ಲ, ಕನ್ಫ್ಯೂಸ್ ಆಗುತ್ತೆ. ಎಲ್ಲಿ ದರ್ಶನ ಫೋಟೋ ನೀವು ಹಾಕಿರಿ?
ನನ್ನ ಶರ್ಟ್ ಹರಿದಿತ್ತು ರೀ. ಮಗ ಪ ಮೀಟಿಂಗ್ ಫಂಕ್ಷನ್ಗೆ ಹೋಗಿರ್ತಾರಲ್ಲ ರೀ.
ಹ್ಞೂ ಹ್ಞೂ ಎಷ್ಟು ಎಷ್ಟನೇ ತದನ್ರಿ ದೊಡ್ಡ ಮಗ?
ಒಬ್ಬ ಹದಿಮೂರು ಅದಾನ ರೀ, ಒಬ್ಬ.